ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತಮ್ಮನೇಲಿ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಯಾರೇ ಒಬ್ಬರು ದುಡಿಯೋಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದರೆ ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತ ಮಾತ್ರ ಹೋಗ್ತಿದ್ದಾರೆ ಅಂತ ನೀವು ಯಾವುದೇ ಕಾರಣಕ್ಕೂ ಅಂದ್ಕೋಬೇಡಿ. ಎಸ್ ಹೌದು, ಇದೇ ಒಂದು ಟಾಪಿಕ್ನ ರಿಲೇಟೆಡ್ ಇವತ್ತಿನ ಒಂದು ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಯಾಕೆ ಈ ಪರ್ಟಿಕ್ಯುಲರಾಗಿ ಈ ಒಂದು ಟಾಪಿಕ್ನ ನಾನು ಈ ಟೈಮಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಎಸ್ ಹೌದು, ಒಬ್ಬರು ಮನೆಯಿಂದ ಹೊರಗೋಗಿ ದುಡೀತಿದ್ದಾರೆ ಅಂತ ಅಂದರೆ ಅವ್ರಿಗೆ ಓ ಏನೋ ಅವ್ರದ್ದೇ ಆದಂತಹ ಕಮಿಟ್ಮೆಂಟ್ ಇರಬೇಕು, ಅದಕ್ಕೆ ಇವ್ರು ಈ ಥರ ಹೋಗಿ ದುಡಿತಾ ಇದ್ದಾರೆ, ಇವ್ರ ಹತ್ರ ದುಡಿಸ್ಕೊಂಡು ತಿಂತಿದ್ದಾರೆ, ಅಥವಾ ನಾನು ಕೆಲ್ಸಕ್ಕೆ ಹೋಗ್ತಾ ಇರೋದೇ ನನ್ನ ಒಂದು ಕಮಿಟ್ಮೆಂಟ್ನ ತೀರಿಸೋದಕ್ಕೆ ಅಂತ ನಾವು ಯಾವುದೇ ಕಾರಣಕ್ಕೂ ಮೈಂಡಲ್ಲಿ ಫಿಕ್ಸ್ ಮಾಡ್ಕೋಬಾರ್ದು. ಸೊ ಈ ರೀತಿಯಾಗಿ ಮಾಡಿ ಮಾಡೋಕ್ಕೆ ನಾವು ಯಾವಾಗ ಸ್ಟಾರ್ಟ್ ಮಾಡ್ತೀವಿ ಆ ಟೈಮಲ್ಲಿ ನಮಗೆ ಕೆಲಸ, ನಾವು ಏನು ಹೋಗ್ತೀವಲ್ಲ ಆ ಜಾಗ ಆಗಿರ್ಬೋದು ಅಥವಾ ನಾವು ಏನು ಮಾಡ್ತೀವಲ್ಲ ಕೆಲಸ, ಆ ಎರಡೂ ಮೇಲೆ ಎಫೆಕ್ಟ್ ಆಗುತ್ತೆ. ಯಾವ ರೀತಿಯಾದಂತಹ ಎಫೆಕ್ಟ್ ಆಗುತ್ತೆ ಅಂತ ಅಂದರೆ ನೀಟಾಗಿ ಕೆಲಸ ಮಾಡೋದಕ್ಕೆ ಆಗಲ್ಲ. ಯಾವುದೇ ಒಂದು ಇವಾಗ ಬರೀ ಒಂದು ಕೆಲ್ಸಕ್ಕೆ ಹೋಗೋದ್ರಲ್ಲೇ ನಾನು ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೋಬೋದು. ಮನೆ ಕೆಲಸನೇ ಆದರೂ ಅಷ್ಟೇ, ನಾವು ಏನು ಕೆಲಸ ಮಾಡಬೇಕು ಅಂತ ಅನ್ಕೋತೀವಿ. ಫಾರ್ ಎಕ್ಸಾಂಪಲ್, ಇವಾಗ ಕಸ ಗುಡಿಸಿ ನೆಲ ಒರೆಸ್ಬೇಕು ಅಂತ ಅನ್ಕೋತೀವಿ. ಸೊ ಕಸ ಗುಡಿಸೋದು ಈಸಿ, ನೆಲ ಒರೆಸೋದು ಕಷ್ಟ ಅಂತ ನಮ್ಮ ಮನಸ್ಸಲ್ಲಿರುತ್ತೆ. ಸೊ ಅದು ಯಾವ ಥರ ಕ್ಯಾರಿ ಆಗುತ್ತೆ ಎಂಡ್ವರೆಗೂ ಅಂತ ಅಂದರೆ, ನೆಲ ಒರೆಸೋದು ಕಷ್ಟ, ನೆಲ ಒರೆಸೋದು ಕಷ್ಟ ಅಂತಲೇ ನಮ್ಮ ಲೈಫ್ ಲಾಂಗ್ ನಾವು ತಳ್ಳೇ ಬಿಡ್ತೀವಿ. ಯಾವಾಗ ನಾವು ಮಾಡುವಂತಹ ಕೆಲಸ ತುಂಬ ಈಸಿ ಇರುತ್ತೆ, ಸ್ಮೂತ್ ಇರುತ್ತೆ ಅಂತ ನಾವು ಯಾವಾಗ ಅನ್ಕೋತೀವಿ ಆವಾಗ ಅದು ಕೂಡ ಈಸಿ ಆಗುತ್ತೆ. ಸೊ ಅದೇ ರೀತಿಯಾಗಿ ನಾವು ಮಾಡುವಂತಹ ಕೆಲಸಕ್ಕೆ ನಾವು ಹೋಗ್ತೀವಲ್ಲ, ಕೆಲ್ಸಕ್ಕೆ ಹೋಗೋದು ಬರೀ ದುಡಿಯೋಕ್ಕೆ ಅಂತ ಮಾತ್ರ ತಲೆಯಲ್ಲಿ ಇಟ್ಕೋಬೇಡಿ. ಸೊ ಆ ಒಂದು ಜಾಗನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ತಲೆಯಲ್ಲಿ ಏನು ವಿದ್ಯೆ ಬುದ್ಧಿ, ನಮ್ಮ ದೇಹದಲ್ಲಿ ಏನು ವಿದ್ಯೆ ಬುದ್ಧಿ ಇದೆ ಅದನ್ನು ನಾವು ಬೇರೊಬ್ಬರಿಗೆ ಹಂಚೋದಕ್ಕೆ ಹೋಗ್ತಾ ಇದ್ದೀವಿ, ಅಥವಾ ಹೊರಗಡೆ ಕಲೀಲಿಕ್ಕೆ ಹೊಸ ಒಂದು ವಿಷಯವನ್ನು ನಾವು ಕಲಿಯೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೋಬೇಕು. ಸೊ ಆ ಟೈಮ್ನಲ್ಲಿ ನಮಗೆ ಏನು ಅನಿಸುತ್ತೆ, ಓಕೆ ನಾವು ಕೆಲಸ ಮಾಡೋದು ನಮ್ಮ ಕಮಿಟ್ಮೆಂಟ್ಗೋಸ್ಕರ ಅಲ್ಲದೆ ನಾವು ಕೆಲವೊಂದು ವಿಷಯಗಳನ್ನ ತಿಳ್ಕೊಬೇಕು, ಅದಕ್ಕೋಸ್ಕರ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ ನಿಮಗೆ ಮೈಂಡಲ್ಲಿ ಬಂದುಬಿಟ್ರೆ ಆಗ ಕೆಲಸಗಳು ಕೂಡ ಆರಾಮಾಗಿ ಆಗುತ್ತೆ, ಮಾಡುವಂತಹ ಕೆಲಸಗಳು, ಹಾಗೆ ದುಡ್ಡು ಕೂಡ ಆರಾಮಾಗಿ ಮಾಡ್ಕೋಬೋದು, ಹಾಗೆ ಅದ್ರ ಜೊತೆ ಜೊತೆಗೆ ಸೇವಿಂಗ್ಸು ಕೂಡ ಮಾಡ್ಕೋಬೋದು. ಏನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ವಿಡಿಯೋದಲ್ಲಿ ಅಂತ ಅಂದರೆ, ನಾವು ಯಾವುದೇ ಒಂದು ಕೆಲಸನ ಮಾಡಬೇಕಾದ್ರೂ ಅಷ್ಟೇ ಆ ಒಂದು ಕೆಲಸನ ಪ್ರೀತಿ ಹಾಗೂ ಶ್ರದ್ಧೆಯಿಂದ ಮಾಡಬೇಕು.
ನಾವು ಏನೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಪ್ರೆಷರ್ ಹಾಕಿ ನಾವು ಮಾಡ್ತಾ ಬಂತು ಅಂದರೆ ನಮ್ಮ ಆರೋಗ್ಯ ಹಾಳಾಗುತ್ತೆ. ಹಾಗೆ ಮೆಂಟಲ್ ಮೆಂಟಲ್ ಹೆಲ್ತ್ ಕೂಡ ತುಂಬ ಲಾಸ್ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much ಅಂತ ಹೇಳ್ತಾ, ನೀವಿನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್.